ಆಕಸ್ಮಿಕ ಬೆಂಕಿಗೆ ವಾಸದ ಮನೆ ಸಂಪೂರ್ಣ ಸುಟ್ಟು ಕರಕಲಾಗಿದೆ. ಕೆ.ಆರ್.ಪೇಟೆ ತಾಲೂಕಿನ ಸಂತೆಪಾಚಹಳ್ಳಿ ಹೋಬಳಿಯ ಮಾರನಹಳ್ಳಿ ಬಳಿ ನಾಗರಾಜುಗೆ ಸೇರಿದ ಮನೆ ಸಂಪೂರ್ಣವಾಗಿ ಸುಟ್ಟು ಕರಕಲಾಗಿದೆ. ಯಾಲದಹಳ್ಳಿ ಮೂಲದ ನಾಗರಾಜರವರಿಗೆ ಸೇರಿದ ಮನೆಯಲ್ಲಿ ಅದೇ ಗ್ರಾಮದ ಮೂರ್ತಿ ಎಂಬುವವರು ಬಾಡಿಗೆಯಲ್ಲಿ ವಾಸ ಮಾಡ್ತಿದ್ರು. ಶಿವರಾತ್ರಿ ಪ್ರಯುಕ್ತ ಧರ್ಮಸ್ಥಳಕ್ಕೆ ಪಾದಯಾತ್ರೆಗೆ ತೆರಳಿದ್ರು. ಇದೇ ಸಂದರ್ಭದಲ್ಲಿ ಮನೆಯಲ್ಲಿ ಯಾರೂ ಇರಲಿಲ್ಲ. ಇದ್ದಕ್ಕಿದ್ದಂತೆ ಮಂಗಳವಾರ ರಾತ್ರಿ ಮನೆಯಲ್ಲಿ ಬೆಂಕಿ ಕಾಣಿಸಿಕೊಂಡಾಗ ಸ್ಥಳೀಯರು ಗಾಬರಿಗೊಂಡು ಅಗ್ನಿಶಾಮಕ ಠಾಣೆಯವರಿಗೆ ಮಾಹಿತಿ ನೀಡಿದ್ರು. ಬಳಿಕ ಚಂದ್ರಶೇಖರ್ ನೇತೃತ್ವದ ತಂಡ ಭೇಟಿ ನೀಡಿ ಬೆಂಕಿಯನ್ನ ನಂದಿಸಿದ್ದಾರೆ. ಟಿವಿಯಲ್ಲಿ ಬೆಂಕಿ ಕಾಣಿಸಿಕೊಂಡು ಈ ಘಟನೆ ನಡೆದಿರಬಹುದು ಎನ್ನಲಾಗಿದೆ. ಒಟ್ಟಾರೆ ಮಾಲೀಕರು ಹಾಗೂ ಬಾಡಿಗೆದಾರರಾದ ಮೂರ್ತಿರವರ ಬಡ ಕುಟುಂಬ ಬೀದಿ ಪಾಲಾಗಿದೆ. ಸ್ಥಳದಲ್ಲಿ ಬಾಡಿಗೆದಾರರ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಬಳಿಕ ಮಾಲೀಕ ಅರುಣ್ ನಾಗರಾಜು ಮಾತನಾಡಿ, ಟಿವಿಯಿಂದ ಬೆಂಕಿ ಕಾಣಿಸಿಕೊಂಡು ಅಗ್ನಿ ಅನಾಹುತ ನಡೆದಿದೆ. ಮನೆಯು ಸಂಪೂರ್ಣ ಸುಟ್ಟು ಕರುಕಲಾಗಿ ಎರಡೂ ಕುಟುಂಬ ಬೀದಿ ಪಾಲಾಗಿವೆ. ಪ್ರಕೃತಿ ವಿಕೋಪದ ಅಡಿ ಪರಿಹಾರ ನೀಡಬೇಕು ಎಂದು ಮನವಿ ಮಾಡಿದ್ರು. ನರ್ಸರಿ ಚಂದ್ರು, ದಿಲೀಪ್ ಕುಮಾರ್, ಯಾಲದಹಳ್ಳಿ ಮೋಹನ್, ದಿನೇಶ್, ಧರ್ಮರಾಜ್, ಸುವಾಸ್, ಪ್ರೊಫೆಸರ್ ಲೀಸ್ ಸಿಬ್ಬಂದಿ ಪ್ರಕಾಶ್, ಅಗ್ನಿಶಾಮಕ ಠಾಣಾ ಅಧಿಕಾರಿ ಚಂದ್ರಶೇಖರ್, ಸಿಬ್ಬಂದಿಗಳಾದ ಸಂತೋಷ್ ಕುಮಾರ್, ಸೋಮಶೇಖರ ಗೌಡ, ಮಂಜುನಾಥ್, ಓಂಕಾರ್ ಪಾಟೀಲ್ ಹಲವರು ಉಪಸ್ಥಿತರಿದ್ದರು.
ಹೇಳಿ, ಏನಾಗಿದೆ?
ನಮ್ಮ ಹೆಸರು ಅರುಣ್ ಅಂತ ಅಂದ್ಬಿಟ್ಟು, ಯಲದಳ್ಳಿಯವರು, ಕೆ.ಆರ್.ಪೇಟೆ ತಾಲೂಕು, ಮಂಡ್ಯ ಜಿಲ್ಲೆ. ಅರಿಲ್ದಮ್ ದೇವಸ್ಥಾನದ ಹತ್ರ ನಮ್ಮ ಮನೆ ಇತ್ತು. ಅದು ಬಾಡಿಗೆದಾರರು ಮೂರು ತಿಂತಿದ್ರು. ಅವರು ಪಾದಯಾತ್ರೆ ಹೋಗಿದ್ರು. ಅದು ರಾತ್ರಿ ತೀರಾ ಕಡು ಬಡವರವರು. ರಾತ್ರಿ ಅದು ಕಾರಣಾಂತರದಿಂದ ಮನೆ ಹತ್ಕೊಂಡು ಹುರಿದು ಪೂರ್ತಿ ಅವರಿಗೆ ಅವ್ರ ವಸ್ತುಗಳೆಲ್ಲ ನಾಶವಾಗಿದೆ. ಚಿನ್ನಾಭರಣಗಳು, ಆಮೇಲೆ ನಮ್ಮ ವಿದ್ಯುತ್ ಎಲ್ಲ ಪೂರ್ತಿ ಸುಟ್ಟು ಕರಕಲಾಗಿದೆ. ಹೀಗಾಗಿ ಆಮೇಲೆ ನಮ್ಮನೆ ಪೂರ್ತಿ ಸುಟ್ಟು ಭಸ್ಮ ಆಗಿದೆ. ಇದರಿಂದ ಪ್ರಕೃತಿ ವಿಕೋಪದ ಕಡೆಯಿಂದ ನಮಗೆ ಅದು ಪರಿಹಾರ ಕೊಡಿಸ್ಕೊಡಿ ಅಂತ ವಿನಂತಿ ಕೊಡ್ತೇವೆ.